ಈ ಕೃತಿಯ ಬಗ್ಗೆ ಬಹಳ ವಿಶದವಾಗಿ ವಿಮರ್ಶೆ ಮಾಡಿದ ಮಲ್ಲೇಪುರಂ ಜಿ ವೆಂಕಟ.
ಮುಂದೆ ಈ ಎಲ್ಲ ಈ ಕಾರ್ಯಕ್ರಮದಿಂದ ಹಿಡಿದು, ಅಥವಾ ಇನ್ನೂ ಹೇಳೋದಾದರೆ ಆ ಪುಸ್ತಕದ ಮೊದಲ ಪುಟದ ಹುಟ್ಟಿನಿಂದ ಹಿಡಿದು ಇಲ್ಲಿವರೆಗೂ ಕಾರಣಕರ್ತರಾಗಿರುವಂತಹ ರಂಗನಾಥ್ ಅವರಿಗೆ ಒಂದು ಸರ್ಪ್ರೈಸ್ ಸನ್ಮಾನ ಮಾಡೋ ಸಮಯ ಇದು. ಇದರ ಹಿಂದೆ ಬಹಳ ಪರಿಶ್ರಮ ಇದೆ ಅವರದ್ದು. ಈ ಸಂದರ್ಭದಲ್ಲಿ ಅವರ ಪತ್ನಿಯವರು ಸಹ ಅವರನ್ನು ಸೇರ್ಕೋಬೇಕು ಅಂತ ಕೋರುತ್ತೇವೆ. ರಂಗನಾಥ್ ಅವರು ತುಂಬ ಸಂಕೋಚ ಸ್ವಭಾವದವರು. ನಾವು ಮಸ್ಕಟ್ಟಲ್ಲಿದ್ದಾಗ ಅವರು ಕನ್ನಡ ಸಂಘದ ಸದಸ್ಯರ ಕಮಿಟಿಯಲ್ಲಿದ್ದರು, ಸದಸ್ಯರಾದರು. ಬಹಳಷ್ಟು ಕೊಡುಗೆ ನೀಡ್ತಿದ್ರು ಸಹ ಅವರು ಎಲೆಮರೆಯ ಕಾಯಿಯಾಗೆ ಹೋಗ್ತಿದ್ರು. ಯಾವುದೇ ಇದನ್ನು ಇಷ್ಟಪಡ್ತಿರ್ಲಿಲ್ಲ. ಈಗಲೂ ಅದೇ ಕಾಣಿಸ್ತಾ ಇದೆ. ಗಣ್ಯರು ಅವರನ್ನು ಸನ್ಮಾನ ಮಾಡಬೇಕು ಅಂತ ಕೋರ್ಕೋತೀವಿ. ಇವರು ಸಾಕಷ್ಟು ಕನ್ನಡ ದಿನಪತ್ರಿಕೆಗಳಲ್ಲಿ ಸಾಕಷ್ಟು ಅಂಕಣಗಳನ್ನು ಬರೆದಿದ್ದಾರೆ. ವಿಶೇಷವಾಗಿ ಒಮಾನ್ ಕನ್ನಡಿಗರು, ಅರಬ್ಬನ ಕನ್ನಡಿಗರು ಜೀವನ, ಹೀಗೆ ಅಲ್ಲಿ ನಡೀತಿರೋ ಕಾರ್ಯಕ್ರಮಗಳ ವರದಿ, ಹೀಗೆ ಅವ್ರದ್ದೇ ಆದ ಬ್ಲಾಗ್ ಸ್ಪಾಟ್ ಸಹ ಇದೆ, ವರ್ಷಿಣಿ ಅಂತ, ಹರ್ಷಿಣಿ ಅನ್ನೋ ಬ್ಲಾಗ್ ಸ್ಪಾಟ್ ಸಹ ಇದೆ. ಅದರಲ್ಲಿ ನೀವು ಅನೇಕ ಲೇಖನಗಳನ್ನ ನೋಡಬಹುದು. PUC ಓದ್ತಾ ಇದ್ದಾಳೆ, ಅವರು ಸಹ ನಮ್ಮ ಜೊತೆ ಇದ್ದಾರೆ. ಈ ಸ್ಲೈಡ್ ಶೋನ ಹಿಂದೆ ಕೆಲಸ ಮಾಡಿರೋದೆಲ್ಲ ಅನೂಪ್. ಧನ್ಯವಾದಗಳು ಗಣ್ಯರಿಗೆ, ಸನ್ಮಾನಿಸಿದ ಗಣ್ಯರಿಗೆ ಧನ್ಯವಾದಗಳು. ರಂಗನಾಥ್ ದಂಪತಿಗಳೇ ಅಭಿನಂದನೆಗಳು. ಇನ್ನು ಕಾರ್ಯಕ್ರಮವನ್ನು ಮುಂದುವರಿಸ್ತಾ.